ಯಾವ ದೇಶವು ಹೆಚ್ಚು ಮರಗಳನ್ನು ಹೊಂದಿದೆ? A Russia, B India, C Netherland, D England ಆಗಿದೆ. Eight seven six five four three two one go. ನಿಮ್ಮ ಆಯ್ಕೆ ಯಾವತ್ತು ನೋಡೋಣ ಬನ್ನಿ. ಎ ರಷ್ಯಾ. ಅತಿ ಹೆಚ್ಚು ಮರಗಳನ್ನು ಹೊಂದಿರುವ ದೇಶ ರಷ್ಯಾ ದೇಶವಾಗಿದೆ. ಹನ್ನೊಂದನೇ ಪ್ರಶ್ನೆ ಈಗ ಬರ್ತಾ ಇದೆ. ಮಾಲ್ಗಡಿ ಡೇಸ್ ಪುಸ್ತಕ ಬರೆದವರು ಯಾರು? Shivani, B Shivaram Karanth, C R K Narayan, D D V ಗುಂಡಪ್ಪನವರು. Eight seven six five four three two one go. ನಿಮ್ಮ ಆಯ್ಕೆ ಒತ್ತು ನೋಡೋಣ ಬನ್ನಿ. ಆರ್ ಕೆ ನಾರಾಯಣ್ ಅವರು ಮಾಲ್ಗಡಿ ಡೇಸ್ ಪುಸ್ತಕವನ್ನು ಬರೆದವರು. ಭಾರತದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಯಾವುದು? N H five, B N H seven, N H eight, D N H ಹತ್ತು. Nine eight seven six five four three two one go. ನಿಮ್ಮ ಆಯ್ಕೆ ಒತ್ತು ನೋಡೋಣ ಬನ್ನಿ. ಬಿ ಎನ್ ಎಚ್ ಸೆವೆನ್, ಭಾರತದ ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಸೆವೆನ್. ಅಮೆರಿಕದ ರಾಜಧಾನಿ ಯಾವುದು? A New York, B Washington, C Maryland, B D Chicago. Seven six five four three two one go. ನಿಮ್ಮ ಆಯ್ಕೆ ಒತ್ತು ಬಿ ವಾಷಿಂಗ್ಟನ್ ಅವರು ಅಮೆರಿಕದ.